ಮೂರುವರೆ ಕೋಟಿ ವೆಚ್ಚದಲ್ಲಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಂದ ವಿವಿಧ ಕಾಮಗಾರಿಗಳಿಗೆ ಚಾಲನೆ ಮತ್ತು ಶಂಕುಸ್ಥಾಪನೆ ಚಿಂತಾಮಣಿ ತಾಲೂಕಿನ ಅಂಬಾಸಿದುರ್ಗ ಹೋಬಳಿಯಲ್ಲಿ ಕುಡಿಯುವ ನೀರಿನ ಘಟಕಗಳು ಹಾಗೂ ಕಟ್ಟಡಗಳ ಕಾಮಗಾರಿಗಳಿಗೆ ಉದ್ಘಾಟಿಸಿ ಹಲವು ಕಾಮಗಾರಿಗಳನ್ನು ಗುದ್ದಲಿ ಪೂಜೆ ಮಾಡುವ ಮೂಲಕ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಚಾಲನೆ ನೀಡಿದರು ಈ ವೇಳೆಯಲ್ಲಿ ಮಾತನಾಡಿದ ಅವರು ಚಿತ್ತಾಂಗ ತಾಲೂಕನ್ನು ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕೆಂಬ ಇಚ್ಛಾಶಕ್ತಿಯಿಂದ ಇಂದು ನಾಯನಹಳ್ಳಿ ಗ್ರಾಮದಲ್ಲಿ ಪ್ರಾಥಮಿಕ ಶಾಲಾ ಕಟ್ಟಡ ದನಮೆಟ್ಟೆಯನಹಳ್ಳಿಯಲ್ಲಿ ಮಾದೇವಿ ರೀತಿಯಲ್ಲಿ ಸುಸಜ್ಜಿತ ಅಂಗನವಾಡಿ ಕಟ್ಟಡ ಅನಕಲ್ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಚಾಲನೆ ಹುಸೇನ್ಪುರದಲ್ಲಿ ನೂತನ ಚೆಕ್ ಡ್ಯಾಂ ಕಾಮಗಾರಿಗೆ ಗುದ್ದಲಿ ಪೂಜೆ ಮಲ್ಲಿಕಾರ್ಜುನಪುರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಚಾಲನೆ ರಾಯಪಲ್ಲಿ ಕೆರೆಯ ಬಳಿ ಮೋಡಿ ನಿರ್ಮಾಣ ಕಾಮಗಾರಿ ಹಾಗೂ ಸ್ವರಪಲ್ಲಿ ಗ್ರಾಮದ ಬಳಿ ರೈತರ ಸಂಪರ್ಕ ಕೇಂದ್ರಕ್ಕೆ ಕುದಲಿ ಪೂಜೆ ನೆರವೇರಿಸಲಾಗಿದ್ದು ಇದು ಸುಮಾರು ಮೂರೂವರೆ ಕೋಟಿ ವೆಚ್ಚಕ್ಕೂ ಅಧಿಕ ವೆಚ್ಚದಲ್ಲಿ ನಾವು ಈ ಒಂದು ಅನುದಾನಗಳನ್ನು ತಂದು ಅಭಿವೃದ್ಧಿಯನ್ನು ಮಾಡುತ್ತಿರುವುದಾಗಿ ತಿಳಿಸಿದರು ಈ ಸಂದರ್ಭದಲ್ಲಿ ಗ್ರೇಡ್ ಟು ತಹಸೀಲ್ದಾರ್ ಆಗಿರತಕ್ಕಂಥ ರಾಜೇಂದ್ರ ಇಒ ಆನಂದ್ ಸಿಡಿಪಿಒ ಮಹೇಶ್ ಬಾಬು ಅಕ್ಷರ ತಾಸೋಹ ಅಧಿಕಾರಿ ಸುರೈ ಪಿಡಿಒ ಶಿವಣ್ಣ ಕೈವಾರ ಗ್ರಾಮ ಪಂಚಾಯತಿ ಸದಸ್ಯ ಅಂಬರೀಷ್ ಮಾಡಿಕೆರೆ ನಗರ ಘಟಕ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಣಿಕಂಠ ರವಿಚಂದ್ರ ನಂದೀಶ್ ಗೌಡ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಾಪಳ್ಳಿ ಸೇನಪ್ಪ ಲಕ್ಷ್ಮೀದೇವನಕೋಟೆ ನಾಗೇಶ್ ಅಧ್ಯಕ್ಷೆ ಏಲಾವತಿ ರೆಡ್ಡಿ ಗಣೇಶ್ ಪ್ರಭಾಕರ್ ರೆಡ್ಡಿ ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ಹಲವರು ಹಾಜರಿದ್ದರು ಶಂಕುಸ್ಥಾಪನೆ ಮತ್ತು ಪ್ರಾರಂಭೋತ್ಸವವನ್ನು ನೆರವೇರಿಸಿದ್ವಿ ನಾಯ್ನಹಳ್ಳಿಯಲ್ಲಿ ನೂತನ ಶಾಲಾ ಕೊಠಡಿ ಮತ್ತು ಅಂಗನವಾಡಿ ಕಟ್ಟಡ ಇದರ ಪ್ರಾರಂಭೋತ್ಸವ ಮಾಡಿದ್ವಿ ದನ್ಮೆಟ್ಟೆನಹಳ್ಳಿಯಲ್ಲಿ ಒಂದು ಹೊಸ ವಿನ್ಯಾಸದ ಅಂಗನವಾಡಿ ಕಟ್ಟಡವನ್ನು ಆ ಗ್ರಾಮದ ಗ್ರಾಮ ಪಂಚಾಯಿತಿಯ ಸದಸ್ಯರ ಒಂದು ಭಾಳಷ್ಟು ಮುತುವರ್ಜಿಯ ಫಲ ಇವತ್ತು ತಾಲೂಕಿನಲ್ಲೇ ಒಂದು ಅತ್ಯುತ್ತಮವಾದಂಥ ಒಂದು ವಿನ್ಯಾಸದ ಒಂದು ಅಂಗನವಾಡಿಯನ್ನು ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ ಶುದ್ಧ ನೀರಿನ ಘಟಕ ಅನ್ಕಲ್ಲಲ್ಲಿ ಒಂದು ಪ್ರಾರಂಭ ಮಾಡಬೇಕು ಅಂತೇಳಿ ಅಲ್ಲಿ ಒಂದು ಪ್ರಾರಂಭ ಮಾಡಿದ್ದೀವಿ ನಮ್ಮ ಹುಸೇನ್ಪುರ ಹುಸ್ಸೇನ್ಪುರ ಹುಸ್ಸೇನ್ಪುರ್ ಹುಸ್ಸೇನಪುರದಲ್ಲಿ ಸಣ್ಣ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಎಂಬತ್ತು ಲಕ್ಷ ರೂಪಾಯಿಗಳ ಒಂದು ಚೆಕ್ ಡ್ಯಾಮ್ನ ಶಂಕುಸ್ಥಾಪನೆಯನ್ನು ಮಾಡಿದ್ದೇವೆ ನಂತರ ಮಲ್ಲಿಕಾರ್ಜುನಪುರ ಗ್ರಾಮದಲ್ಲಿ ತಾಲೂಕ್ ಪಂಚಾಯಿತಿ ವತಿಯಿಂದ ಹಿಂದೆ ನಾವು ವಿನ್ಯಾಸ ಮಾಡಿಸಿರ್ತಕ್ಕಂಥ ಶುದ್ಧ ನೀರಿನ ಘಟಕವನ್ನು ಕೂಡ ಪ್ರಾರಂಭೋತ್ಸವ ಮಾಡಿದ್ದೀವಿ ಹಿಂಗಾನಹಳ್ಳಿ ರಾಯಪಲ್ಲಿ ರಸ್ತೆ ಕುಪ್ಪರಪೇಟೆಯಿಂದ ಬಿಂಗಾನಹಳ್ಳಿ ರಾಯಪಲ್ಲಿ ರಸ್ತೆಯಲ್ಲಿ ಒಂದು ಹಳೆ ಮೋರಿ ಶಿಥಿಲ ಆಗಿದೆ ಅಂಥೇಳಿ ಅದನ್ನು ಫ್ಲಡ್ ಡ್ಯಾಮೇಜಲ್ಲಿ ಇಪ್ಪತ್ತು ಲಕ್ಷಗಳಲ್ಲಿ ಅದನ್ನು ಹೊಸದಾಗಿ ನಿರ್ಮಿಸಲು ಆ ದುರಸ್ತಿ ಕೆಲಸಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ ತಾನೆ ಈಗ ಇಲ್ಲಿ ಈ ಸ್ಥಳದಲ್ಲಿ ಸೋರಪ್ಪಲ್ಲಿ ಗ್ರಾಮದ ಸಮೀಪ ನಮ್ಮ ವಾಲ್ಮೀಕಿ ಭವನದ ಪಕ್ಕದಲ್ಲೇ ನಾವು ಎಕರೆ ಜಾಗ ಕೃಷಿ ಇಲಾಖೆ ಕೊಟ್ಟು ಅಂಬಾಜಿದುರ್ಗ ಹೋಬ್ಳಿಯ ರೈತ ಸಂಪರ್ಕ ಕೇಂದ್ರ ಸುಮಾರು ಎರಡು ಕೋಟಿಗಳ ಒಂದು ಒಳ್ಳೆ ಭವ್ಯವಾದಂಥ ಒಂದು ಕಟ್ಟಡವನ್ನು ಪ್ರಾರಂಭ ಮಾಡುವಂಥದ್ದಕ್ಕೆ ಈಗ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ ಈಗಾಗಲೇ ಸುಮಾರು ಮೂರುವರೆ ಕೋಟಿಗಿಂತ ಹೆಚ್ಚು ಈಗ ಅನುದಾನದಿಂದ ಖರ್ಚು ಮಾಡಿರ್ತಕ್ಕಂಥ ವ್ಯಯ ಮಾಡ್ತಕ್ಕಂಥ ಈ ಒಂದು ಎಲ್ಲ ಕಾಮಗಾರಿಗಳಿಗೆ ಪ್ರಾರಂಭ ಮಾಡೋದು ಮತ್ತು ಶಂಕು ಏನು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ ಇದು ಭಾಳ ಅನುಕೂಲವಾದಂಥ ಜಾಗ ವಿಶೇಷವಾಗಿ ಅಂಬಾಜುರ್ಗ ಹೋಬಳಿಗೆ ಆ ಮಲೆ ಮುಖ್ಯ ರಸ್ತೆ ಇದು ಹೈವೇ ಹೈವೇ ರಸ್ತೆಗೆ ಇಷ್ಟು ವಿಶಾಲವಾದಂಥ ಜಾಗ ಇದೆಲ್ಲ ನಾನು ಪೂರ್ತಿ ಸರ್ವೆ ಮಾಡಿಸಿ ಈ ಒನ್ ಟ್ವೆಂಟಿ ಏಟ್ ಅಂತ ಕಾಣುತ್ತೆ ಇದು ಇದು ಶಾರಿಯ ಇವೆಲ್ಲ ಪೂರ್ತಿ ಇಲ್ಲೆಲ್ಲೇ ಸರ್ಕಾರಿ ಜಾಗ ಇದೆ ಅಂತೇಳಿ ಎಲ್ಲ ನಾವು ಗುರುತಿಸಿದ್ವಿ ಅದರಿಂದ ಇದು ಒಳ್ಳೆಯ ಜಾಗ ಕೊಡುವಂಥದ್ದಕ್ಕೆ ಸಾಧ್ಯ ಆಯಿತು ಅದರಿಂದ ಒಂದು ಒಳ್ಳೆ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಕಟ್ಟಡ ಆಗ್ತದೆ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಭಾಳ ಸಂತೋಷದ ವಿಚಾರ ಅದರಿಂದ ಎಲ್ಲರೂ ಬೆಳಗ್ಗಿಂದ ನಮ್ಮ ಈ ಭಾಗದ ಮುಖಂಡರು ಮತ್ತು ರೈ ನಮ್ಮ ಎಲ್ಲ ಕಾರ್ಯಕರ್ತರು ಅಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ ಹಲವಾರು ಗ್ರಾಮಗಳಲ್ಲಿ ಸಮಸ್ಯೆಗಳ ಬಗ್ಗೆ ಆಲಿಸಿದ್ದೀವಿ ಅವಕ್ಕೆಲ್ಲದಕ್ಕೂ ಪರಿಹಾರ ಕಂಡುಕೊಳ್ತಕ್ಕಂಥದ್ದು ಮತ್ತು ಹಳೆ ಶುದ್ಧ ನೀರಿನ ಘಟಕಗಳ ಪರಿಸ್ಥಿತಿಗಳು ಕೇಳಲಿಕ್ಕೆ ಭಾಳ ಒಂದು ನೋವಿನ ವಿಚಾರ ಏಕೆಂದರೆ ಹಲವಾರು ಗ್ರಾಮಗಳಲ್ಲಿ ನಿಂತೋಗೆ ಸುಮಾರು ನಾಲ್ಕು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಕೆಲವು ಗ್ರಾಮಗಳಲ್ಲಿ ಹೆಚ್ಚು ಹಣ ವಸೂಲಿ ಮಾಡ್ತಾ ಇದ್ದಾರೆ ಅವರ ಗುತ್ತಿಗೆ ಅವಧಿ ಮುಗಿದಿದ್ದರೂ ಕೂಡ ಹಣ ವಸೂಲಿ ಮಾಡಿಕೊಂಡು ವಿದ್ಯುತ್ ಒಂದು ದರದ ಒಂದು ಒಂದು ವಿದ್ಯುತ್ ಬಿಲ್ಲನ್ನು ಪಾವತಿ ಮಾಡದೆ ಬಾಕಿ ಸುಮಾರು ಏಳು ಎಂಟು ಲಕ್ಷ ಬಾಕಿ ಇಟ್ಕೊಂಡಿರ್ತಕ್ಕಂಥದ್ದು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ ಅದರಿಂದ ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ ಕೂಡಲೇ ಇವನ್ನು ಸಂಪೂರ್ಣ ಮಾಹಿತಿ ಕೊಡಬೇಕು ಮತ್ತು ಯಾರ್ದು ಅವಧಿ ಮುಗಿದಿದೆ ಗುತ್ತಿಗೆ ಅವಧಿ ಅವಧಿ ಮುಗ್ದಿರ್ತಕ್ಕಂಥದ್ದನ್ನು ಅವರ ನಮ್ಮ ಪ ಇಲಾಖೆ ವ್ಯಾಪ್ತಿಗೆ ತಗೋಬೇಕು ಕುಡಿಯುವ ನೀರನ್ನ ಒಂದು ಇಲಾಖೆಗೆ ತಗೋಬೇಕು ಮತ್ತು ಯಾರು ವಿದ್ಯುತ್ ಬಿಲ್ನ ಪಾವತಿ ಮಾಡದೆ ಬಾಕಿ ಇಟ್ಕೊಂಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಿದ್ದೀವಿ ಅದರಿಂದ ಈಗ ತಾಲೂಕಿನಲ್ಲಿ ಈ ರೀತಿ ಇದೇ ಆಗಿರ್ತಕ್ಕಂಥ ಶುದ್ಧ ನೀರಿನ ಘಟಕಗಳ ಪರಿಸ್ಥಿತಿಗಳನ್ನು ಆಲಿಸಿ ಅದರ ಒಂದು ದುರಸ್ತಿ ಮಾಡ್ತಕ್ಕಂಥದ್ದು ಎಲ್ಲೆಲ್ಲಿ ಬರೀ ಕಟ್ಟಡ ಇದೆ ಒಳಗಡೆ ಇರ್ತಕ್ಕಂಥ ಶುದ್ಧ ನೀರಿನ ಇಲ್ಲದೆ ಇರ್ತಕ್ಕಂಥದ್ದು ಕೂಡ ಅದಕ್ಕೆ ಬೇರೆ ಒಂದು ಅದಾದರೂ ಯೋಜನೆಯಲ್ಲಿ ಯೋಚನೆ ಮಾಡಿ ಅದನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತಷ್ಟು ಅಪ್ಡೇಟ್ ಗಳಿಗಾಗಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ ನಲ್ಲಿ ಫಾಲೋ ಆಗಿ